ಒಂದು ಒಂದು ಸಮಸ್ಯೆಗೆ, ಒಂದು ದೀರ್ಘಕಾಲದ ಸಮಸ್ಯೆ ಇದು, ಮೂವತ್ತು ಮೂವತ್ತು ವರ್ಷದ ಸಮಸ್ಯೆಗೆ ಒಂದು ಅಂತಿಮವನ್ನು ಹಾಡಬೇಕಾಗಿದೆ.
ಒಳ ಮೀಸಲಾತಿಯನ್ನು ಜಾರಿಗೆ ತಂದಿಲ್ಲ ಅಂದರೆ ಸರ್ಕಾರದ ವಿರುದ್ಧ ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತೀವಿ.
ಆದಿ ಕರ್ನಾಟಕ ಅಂತಿದೆ, ಅದ್ರ ಮುಂದೆ ಮಾದಿಗೆ ಅಂತ ಬರ್ಸಿರಿ. ಇಲ್ಲ ಅಂದರೆ ನಿಮಗೆ ದೊಡ್ಡ ಅನ್ಯಾಯ ಆಗುತ್ತೆ, ತೊಂದರೆ ಆಗುತ್ತೆ, ಮಕ್ಕಳಿಗೆ ಭವಿಷ್ಯ ಹಾಳಾಗೋಗುತ್ತೆ, ಉದ್ಯೋಗ ಸಿಗೋದಿಲ್ಲ, ಶಿಕ್ಷಣ ಸಿಗೋದಿಲ್ಲ, ಏನೂ ಆರ್ಥಿಕ ಭದ್ರತೆ ನಿಮಗೆ ಸಿಗೋದಿಲ್ಲ, ನಾಶ ಆಗ್ತೀರಿ. ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ.
ನಮಸ್ಕಾರ, ನನ್ನ ಹೆಸರು ದಾಸನೂರು ಕೂಸಣ್ಣ ಅಂತೇಳಿ. ಈ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಈಗಾಗಲೇ ನಾಗಮೋಹನ್ ದಾಸ್ ಕಮಿಷನ್ನನ್ನು ನೇಮಕ ಮಾಡಿದೆ ಸರ್ಕಾರ. ಈಗ ಅವರು ಒಂದು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ಈ ಮಧ್ಯಂತರ ವರದಿಯನ್ನು ಏನಪ್ಪ ಕೊಟ್ಟಿದ್ದಾರೆ ಅಂತಂದರೆ, ಮೂರ್ನಾಲ್ಕು ಅಂಶಗಳ ಆಧಾರದ ಮೇಲೆ ಹೊಸ ಸಮೀಕ್ಷೆಯನ್ನು ನಡೆಸಬೇಕು. ಸ ಆ ಸಮೀಕ್ಷೆ ಆಧಾರದ ಮೇಲೆ ದತ್ತಾಂಶಗಳನ್ನು ಶೇಖರಣೆ ಮಾಡಿ ಅದನ್ನು ಕ್ರೋಢೀಕರಣ ಮಾಡಿ ಅದರ ಆಧಾರದ ಮೇಲೆ ಮೀಸಲಾತಿಯನ್ನು ಒಂದು ವರ್ಗೀಕರಣನ ಮಾಡಬೇಕು ಅಂತ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಇದು ಸ್ವಾಗತಾರ್ಹವಾದದ್ದು. ಯಾಕೆ ಅಂತಂದರೆ, ಈ ಹಿಂದೆ ಒಂದು ಸದಾಶಿವ ಆಯೋಗದ ಕಮಿಷನ್ನು ಸಹ ಅದು ಒಂದು ಸಹ ಶಾಸನಬದ್ಧವಾದಂಥ ಸಹ ಆಯೋಗನೇ, ಅದು ಸಹ ಮಾಡಿದೆ. ಅದನ್ನು ಸಹ ಕೆಲವು ಜನರುಗಳಲ್ಲಿ ಒಪ್ಪಿಗೆ ಇಲ್ಲ, ಅದನ್ನು ಸ್ವೀಕರಿಸುವಂಥ ಮನೋಧರ್ಮ ಇಲ್ಲ ಯಾರಲ್ಲೂ. ಮತ್ತು ಈಗ ನಮ್ಮ ಜನಗಣತಿ ಮೇಲೆ, ಜನಗಣತಿ ಸೆನ್ಸಸ್ಸು ಅದು ರಾಷ್ಟ್ರೀಯ ಜನಗಣತಿ ಸೆನ್ಸಸ್ದು ಸೆನ್ಸಸ್ ಆದ್ದರಿಂದ ಅದರಲ್ಲೂ ಸಹ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ. ಈಗ ಉದಾಹರಣೆಗೆ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಆಂಧ್ರ, ಆದಿ ದ್ರಾವಿಡ ಜನಸಂಖ್ಯೆಯಲ್ಲಿ ಅದರ ಒಳಗಡೆ ಮಾದಿಗರೆಷ್ಟು, ಒಲೆಯರೆಷ್ಟು, ಮತ್ತು ಪರಿಯರೆಷ್ಟು, ಇನ್ನೊಬ್ಬರೆಷ್ಟು, ಅವರೆಷ್ಟು, ಇವರೆಷ್ಟು ಅನ್ನೋದು ಯಾವುದೇ ಕಾರಣಕ್ಕೂ ಅಲ್ಲಿ ನಮೂದಾಗಿಲ್ಲ. ಆದ್ದರಿಂದ ಇಲ್ಲಿ ಸ್ವಲ್ಪ ತಾರ್ಕಿಕ ಅಂತ್ಯ ಇಲ್ಲ ಅಂಥೇಳಿ ಒಂದು ನಾಗಮೋಹನ್ ದಾಸ್ ಕಮಿಷನ್ ಮುಂದೆ ಒಂದು ಮನವರಿಕೆ ಆಗಿದೆ. ಅದಾಧಾರದ ಮೇಲೆ ಈಗ ಹೊಸ ಒಂದು ಸ ಸಮೀಕ್ಷೆಯನ್ನು ಮಾಡಬೇಕು ಅಂತ ಹೊರಟಿದೆ. ಇದು ಕೇವಲ ಒಂದು ಮಾದಿಗರ ಜ ಸಮೀಕ್ಷೆ ಅಲ್ಲ, ಇದು ನೂರ ಒಂದು ಜಾತಿಗಳ ಸಮೀಕ್ಷೆ. ನೂರ ಒಂದು ಜಾತಿಗಳ ಸಮೀಕ್ಷೆ ಅಂದಾಗ ಎಲ್ಲರಿಗೂ ಸಮಾನವಾದ ನ್ಯಾಯ ಸಿಗುತ್ತೆ. ಇಲ್ಲಿ ಪ್ರತಿಯೊಂದು ಸಹ ಜಾತಿಯೂ ಸಹ ತಪ್ಪ ತನ್ನ ಪಾತ್ರವನ್ನು ಅಲ್ಲಿ ಪ್ರದರ್ಶನ ಮಾಡಿ ತನ್ನ ಒಂದು ಅಂಕಿ ಅಂಕಿ ಸಂಖ್ಯೆಗಳನ್ನು ಅದು ಹೇಳ್ಕೊಳ್ಳಿಕ್ಕೆ ಇದೊಂದು ಸದಾವಕಾಶ. ಮತ್ತು ಈಗ ಕಾಂತರಾಜ ಆಯೋಗವನ್ನು ಒಂದು ಸಾರ್ವಜನಿಕ ಪರಾಮರ್ಶೆಗೆ ಬರ ಬಾರದ ಕಾರಣ ಅದು, ಯಾಕೆಂದರೆ ಅದು ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ಆದರೆ ಈಗ ನಮಗೆ ಆ ಕಾಂತರಾಜ ಆಯೋಗದ ವರದಿ ಆಧಾರದ ಮೇಲೆ ನಾವು ಮೀಸಲಾತಿಯನ್ನು ಕೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅಲ್ಲಿ ಅನೇಕ ತಾಂತ್ರಿಕ ಗೊಂದಲಗಳಿದ್ದಾವೆ. ಆ ಗೊಂದಲದ ನಡುವೆ ಇದು ಮುಂದೂಡಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇದು ಹೊಸ ಒಂದು ಸಮೀಕ್ಷೆಯನ್ನು ಸರ್ಕಾರ ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ಪ್ರಾಮಾಣಿಕವಾಗಿ ಮತ್ತು ನೇರವಾಗಿ ದಿಟ್ಟವಾಗಿ ನಿಷ್ಠೂರತೆಯಿಂದ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಮೋಸ ಆಗಬಾರ್ದು. ಮತ್ತು ಮಾಡುವ ಒಂದು ಪ್ರಕ್ರಿಯೆಯಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ದುರ್ ಲೋಪ ಆಗಬಾರ್ದು. ಅಧಿಕಾರಿಗಳಿಂದ ಇರ್ಬೋದು ಅಥವಾ ಬೇರೆ ಬೇರೆ ಸಮೀಕ್ಷೆ ನಡೆಸುವಂಥ ಏಜೆನ್ಸಿಗಳಿಂದ ಇರ್ಬೋದು, ಎಲ್ಲವೂ ಸಹ ಪಾರದರ್ಶ ಪಾರದರ್ಶಕವಾಗಿರಬೇಕು. ಮತ್ತು ಪ್ರತಿಯೊಂದು ಸಮುದಾಯದವನ್ನು ಒಂದು ಒಂದು ಸಹಮತಕ್ಕೆ ತೆಗೆದುಕೊಳ್ಬೇಕು. ಸಹಮತಕ್ಕೆ ತೆಗೆದುಕೊಂಡು ಈ ಸಮೀಕ್ಷೆಯನ್ನು ಯಶಸ್ವಿ ಮಾಡಿ, ಇಲ್ಲಿ ಸರ್ಕಾರ ಗೆಲುವು ಮತ್ತು ಜನಗಳ ಗೆಲುವು ಅಲ್ಲ, ಇದು ಒಂದು ಒಂದು ಸಮಸ್ಯೆಗೆ, ಒಂದು ದೀರ್ಘಕಾಲದ ಸಮಸ್ಯೆ ಇದು, ಮೂವತ್ತು ಮೂವತ್ತು ವರ್ಷದ ಸಮಸ್ಯೆಗೆ ಒಂದು ಅಂತಿಮವನ್ನು ಹಾಡಬೇಕಾಗಿದೆ ಇದು. ಮತ್ತು ನಾಡಿನ ನೆಮ್ಮದಿಗಾಗಿ, ಸಾಮಾಜಿಕ ಸಾಮರಸ್ಯಕ್ಕಾಗಿ, ಸಾಮಾಜಿಕ ಸಾಮರಸ್ಯಕ್ಕಾಗಿ ಇದು ಅಂತಿಮ ಆಗಬೇಕು. ಇದು ಪದೇ ಪದೇ ಇದೇ ಸುದ್ದಿಯನ್ನು ಜನರು ನೋಡಬಾರ್ದು. ಆ ದೃಷ್ಟಿಯಿಂದ ಈ ಒಂದು ಒಳ ಮೀಸಲಾತಿಯ ಹೋರಾಟಕ್ಕೆ ಈ ಒಂದು ಏನು ಸಮೀಕ್ಷೆ ದಾರಿದೀಪ ಆಗಬೇಕು, ಮುನ್ನುಡಿಯನ್ನು ಬರೀಬೇಕು. ಇದು ನಮ್ಮೆಲ್ಲರ ಆಶಯ. ಹಾಗಾಗಿ ಈ ದೃಷ್ಟಿಯಲ್ಲಿ ನಾವು ಎಲ್ಲ ಸಮುದಾಯಗಳ ಪರವಾಗಿ ನಾನಂತೂ ವೈಯಕ್ತಿಕವಾಗಿ ಅತ್ಯಂತ ಸಂತೋಷದಿಂದ ಸ್ವಾಗತಿಸ್ತೇನೆ. ಸರ್ಕಾರ ಇದರ ಬಗ್ಗೆ ತನ್ನ ಜವಾಬ್ದಾರಿಯನ್ನು ಅರಿತು, ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜವಾಬ್ದಾರಿ ಅಲ್ಲ ಇದು, ಇಡೀ ಎಲ್ಲ ನೂರ ಒಂದು ಜಾತಿಗಳ ಸಮ ಜನರ ಒಂದು ಜವಾಬ್ದಾರಿ. ಅವರೆಲ್ಲ ಅದರಲ್ಲಿ ಪಾತ್ರಧಾರಿಗಳಾದರೆ ಪ್ರಾಮಾಣಿಕವಾಗಿ ಅಂಕಿ ಅಂಶಗಳು ಪ್ರಾಮಾಣಿಕವಾಗಿ ಮೂಡಿ ಬರ್ತವೆ. ಆ ಮೂಡಿ ಬಂದಾಗ ಅವರವ್ರ ಪಾಲು ಅವರವ್ರ ಎಷ್ಟೆಷ್ಟಿದೆ ಅವ್ರು ಹಂಚ್ಕೊಳ್ಬೋದು. ಇದು ನಮ್ಮೆಲ್ಲರ ಆಶಯ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇವತ್ತು ವಿಶೇಷವಾಗಿ ಏನು ನಾಗಮೋಹನ್ ದಾಸ್ ಅವರ ಶಿಫಾರಸ್ಸಿನಂತೆ ಮಧ್ಯಂತರ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಏನು ಕೊಟ್ಟಿದ್ದಾರೋ ಆ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂಥ ಮಧ್ಯಂತರ ವರದಿಯ ಪ್ರಮುಖ ಅಂಶಗಳನ್ನು ಇಟ್ಕೊಂಡು ನಾವು ಇವತ್ತು ಚರ್ಚೆ ಮಾಡೋಣ. ಆ ಒಂದು ಅಂಶಗಳನ್ನು ನಾವು ಜನರ ಮಧ್ಯೆ ತೆಕ್ಕೊಂಡು ಹೋಗೋಣ. ವಿಶೇಷವಾಗಿ ಅದರಲ್ಲಿ ನೂರ ಒಂದು ಜಾತಿಗಳ ಜನಗಣತಿ ನಡಿಲೇಬೇಕು ಮತ್ತು ಈ ನೂರ ಒಂದು ಜಾತಿಗಳ ಉಪಜಾತಿಗಳ ಜನಗಣತಿ ಆಗಲೇಬೇಕು. ಹಾಗಾಗಿ ಆ ಜಾತಿಗಳ ಜನಗಣತಿಯನ್ನು ಮಾಡೋದಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಬೇಕು. ಅದರ ಮೂಲಕ ತಾಂತ್ರಿಕವಾದಂಥ ಅಂಶಗಳನ್ನು ಕೂಡ ಕ್ರೋಢೀಕರಿಸಬೇಕು ಮತ್ತು ಇನ್ನಿತರೆ ಬೇಕಾಗಿರುವಂಥ ದತ್ತಾಂಶಕ್ಕೆ ಬೇಕಾಗಿರುವಂಥ ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದು ಏನು ಶಿಫಾರಸು ಮಾಡಿದಾರ ಅದ್ರ ಬಗ್ಗೆ ನಾವು ಇವತ್ತು ಎಲ್ಲ ಮಾದಿಗ ಸಂಘಟನೆಯ ಮುಖಂಡರುಗಳು ಮತ್ತು ಇನ್ನಿತರೆ ಬೇರೆ ಬೇರೆ ಸಂಘಟನೆಯ ಮುಖಂಡರುಗಳು ಇವತ್ತು ಸಮಾಲೋಚನೆ ಸಭೆಯನ್ನು ಮಾಡಿ ನಾವು ಮುಂದೆ ಈ ಒಂದು ಜನಗಣತಿ ಏನಿದೆ, ಜನಗಣತಿಯಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಜನಗಣತಿಯನ್ನು ಯಶಸ್ವಿಗೊಳಿಸಬೇಕಾಗಿದೆ. ಈ ಜನಗಣತಿಯನ್ನು ಜನರ ಮಧ್ಯೆ ತೆಕ್ಕೊಂಡು ಹೋಗಬೇಕಾಗಿದೆ. ಈ ಜನಗಣತಿ ಮೂಲಕ ಆಯಾ ಜಾತಿಗಳ ಮತ್ತು ಉಪಜಾತಿಗಳ ಗಣತಿ ಆಗಲೇಬೇಕು. ಅದಕ್ಕೆ ಬೇಕಾಗಿರುವಂಥ ಒಂದು ರಾಜ್ಯ ಮಟ್ಟದ ಪ್ರವಾಸವನ್ನು ಮಾಡಬೇಕು. ಎಲ್ಲ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಪ್ರವಾಸವನ್ನು ಮಾಡಬೇಕು ಮತ್ತು ಅಲ್ಲಿ ಜಿಲ್ಲಾ ಹಂತಗಳಲ್ಲಿ ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನು, ಸಮುದಾಯದ ಮುಖಂಡರುಗಳನ್ನು ಒಂದು ಸಭೆ ಮಾಡಿ ಅದರ ಮೂಲಕ ಅಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಬೇಕು. ಮತ್ತು ಇದರಲ್ಲಿ ನೂರ ಒಂದು ಜಾತಿಗಳಿಗೂ ಕೂಡ ಈ ಇದರಲ್ಲಿ ಭಾಗವಹಿಸುವಂಥ ಒಂದು ಪ್ರಮುಖವಾದಂಥ ಏನೋ ಕಾರ್ಯಕ್ರಮವನ್ನು ನಾವು ರೂಪಿಸಬೇಕಾಗಿದೆ. ಎರಡು ಮುಖ್ಯವಾಗಿ ಏನಂತೇಳಿದರೆ ಮಾದಿಗ ಸಂಬಂಧಿತ ಜಾತಿಗಳನ್ನು ಅತಿ ಹೆಚ್ಚು ಜಾಗೃತಗೊಳಿಸಿ ಈ ಒಂದು ಗಣತಿಯಲ್ಲಿ ನಾವು ಅವರನ್ನು ಒಳಗೊಳ್ಳಬೇಕು ಮತ್ತು ಅವರು ಹೆಚ್ಚು ಇದನ್ನು ಅತ್ಯಂತ ಏನು ಕಾಳಜಿಯಿಂದ ಅತ್ಯಂತ ಜಾಗರೂಕತೆಯಿಂದ ಮತ್ತು ಜವಾಬ್ದಾರಿಯಿಂದ ಈ ಜನಗಣತಿಯಲ್ಲಿ ಈ ಸಮುದಾಯಗಳನ್ನು ಭಾಗವಹಿಸುವಂತೆ ನಾವು ಎಚ್ಚರ ವಹಿಸಬೇಕು ಮತ್ತು ಅವ್ರಿಗೆ ಜಾಗೃತಿಗೊಳಿಸಬೇಕು ಮತ್ತು ತರಬೇತಿಯನ್ನು ಕೊಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೀವಿ. ಇದರ ಜೊತೆಗೇನೆ ಇವತ್ತೇನು ನೇಮಕಾತಿ ಮತ್ತು ಬಡ್ತಿಗಳಲ್ಲಿ ಸರ್ಕಾರ ಹೇಳಿದಂತೆ ಅಥವಾ ಸರ್ಕಾರ ಕೊಟ್ಟಂಥ ಮಾತಿನ ರೀತಿಯಲ್ಲಿ ಇವತ್ತು ನಡ್ಕೊಳ್ತಿಲ್ಲ ಅನ್ನುವಂಥದ್ದು ಹಲವಾರು ಅಂಶಗಳು ಕೇಳಿ ಬರ್ತಾ ಇದ್ದಾವೆ. ಹಂಗಾಗಿ ಇದು ಸರ್ಕಾರ ಮಾಡುವಂಥ ಸರ್ಕಾರದ ಆದೇಶವನ್ನೇ ಸರ್ಕಾರ ಒಂದು ರೀತಿಯಲ್ಲಿ ಅದನ್ನು ಏನು ವೈಲೇಟ್ ಮಾಡುವಂಥದ್ದು ಅಥವಾ ಅದನ್ನು ತಿರಸ್ಕಾರ ಮಾಡೋದು ಅಥವಾ ಅದನ್ನು ಮೀರಿ ಆದೇಶಗಳನ್ನು ಮಾಡುವಂಥದ್ದು ಇದೆಯಲ್ಲ, ಅಥವಾ ನೇಮಕಾತಿ ಮಾಡೋದು ಅತ್ಯಂತ ಖಂಡನಾರ್ಹ. ಇದನ್ನು ಇದನ್ನು ನಾವು ಈ ರೀತಿಯಲ್ಲಿ ಏನಾದ್ರು ಸರ್ಕಾರ ಮುಂದುವರೆದರೆ ನಾವು ಸರ್ಕಾರದ ವಿರುದ್ಧ ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ಇದು ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳನ್ನು ಕೂಡ ನಾವು ಕರೆ ಕೊಡ್ತೀವಿ ಅನ್ನೋಂಥದ್ದು. ಎರಡನೇದು, ಖಂಡಿತವಾಗಲೂ ಎರಡು ತಿಂಗಳು ಕಾಲಾವಧಿ ಒಳಗಡೆ ಈ ಸಮೀಕ್ಷೆಗಳನ್ನು ಏನು ಸರ್ಕಾರ ಎಲ್ಲ ದತ್ತಾಂಶಗಳನ್ನು ಕ್ರೋಢೀಕರಿಸಬೇಕು, ಜನಗಣತಿ ಮಾಡಬೇಕು, ಅದರ ಎಲ್ಲ ಅಂಶಗಳನ್ನು ಇಟ್ಕೊಂಡು ಅಂತಿಮವಾದಂಥ ಒಂದು ವರದಿಯನ್ನು ಪಡೆದು ಒಳ ಮೀಸಲಾತಿಯನ್ನು ಜಾರಿಗೆ ನಾವು ತರ್ತೀವಿ ಅನ್ನುವಂಥದ್ದು ಸರ್ಕಾರದ ನೀತಿ ಏನಿದೆ, ಸರ್ಕಾರದ ಮಾತೇನಿದೆ, ಭರವಸೆ ಏನಿದೆ, ಅದ್ರ ಮೇಲೆ ನಂಬಿಕೆ ಇದೆ. ಎರಡು ತಿಂಗಳು ಒಳಗಾಗಿ ಈ ಸರ್ಕಾರ ಈ ಕೆಲಸವನ್ನು ನಿಭಾಯಿಸಬೇಕು. ಈ ಕೆಲಸವನ್ನು ಮಾಡಿ ಏನು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗೋಸ್ಕರ ಎಲ್ಲ ವಂಚಿತ ಸಮುದಾಯಗಳ ಹಕ್ಕೊತ್ತಾಯ ಏನಿದೆ ಅದನ್ನು ಈ ರಾಜ್ಯ ಸರ್ಕಾರ ಮಾಡಬೇಕು. ವಿಶೇಷವಾಗಿ ಸಿದ್ದರಾಮಯ್ಯವರು ಇದರ ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸಬೇಕು. ಸಮಾಜ ಕಲ್ಯಾಣ ಮಂತ್ರಿ ಕೂಡ ಇದನ್ನು ಅತ್ಯಂತ ಸಾಮಾಜಿಕ ಕಾಳಜಿಯಿಂದ ನೈತಿಕವಾಗಿ ಈ ಕೆಲಸವನ್ನು ಮಾಡಬೇಕು ಅಂದ್ಕೊಂಡು ಈಗ ಕೇಳ್ತಾ ಇದ್ದೀವಿ. ಈ ಹಿಂದೆ ಏನು ಕೊಟ್ಟಂತೆ ಅಥವಾ ಏನು ಅವಧಿಗಳನ್ನು ಕೊಡೋದು ಅಥವಾ ಏನು ಭರವಸೆಯನ್ನು ಕೊಡೋದು, ಆ ಭರವಸೆಗಳನ್ನು ಮೀರುವಂಥದ್ದು ಏನು ಸರ್ಕಾರ ನಡೆಸ್ಕೊಂಡು ಬಂದಿದೆ. ಮುಂದೆ ಈ ರೀತಿಯಲ್ಲಿ ಈಗ ಕೊಟ್ಟಿರುವಂಥ ಎರಡು ತಿಂಗಳು ಏನು ಅವಧಿ ಒಳಗಡೆ ಜನಗಣತಿ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿಲ್ಲ ಅಂದರೆ ನಾವು ಮೇ ಇಪ್ಪತ್ತೆಂಟರಂದು ಏನು ಇಪ್ಪತ್ತೆಂಟು ಸರ್ಕಾರ ಏನು ತೀರ್ಮಾನ ತೆಕ್ಕೊಂಡಿದ್ದಾರ ಮಾರ್ಚ್ ಇಪ್ಪತ್ತೆಂಟು, ನಾವು ಈಗ ಎರಡು ತಿಂಗಳಂತ ಹೇಳಿದರೆ ನಮಗೆ ಮೇ ಇಪ್ಪತ್ತೆಂಟಕ್ಕೆ ಅತ್ಯಂತ ದೊಡ್ಡ ಬೃಹತ್ತಾದಂಥ ಒಂದು ಒಂದು ಜನಸಮಾವೇಶವನ್ನು ಮಾಡಿ ಸರ್ಕಾರ ಅವತ್ತು ಏನು ಎರಡು ತಿಂಗಳ ಒಳಗಡೆ ಮಾಡಿ ನಮಗೆ ಸಂತೋಷವನ್ನು ಕೊಡಬೇಕು ಅಥವಾ ನಮಗೆ ಜಾರಿಗೆ ತರೋದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಒಂದು ಕೆಲಸವನ್ನು ಮುಗಿಸಿ ನಮಗೆ ಸಿಹಿ ಸುದ್ದಿಯನ್ನು ಕೊಡಬೇಕು. ಇಲ್ಲ ಅಂತೇಳಿದರೆ ನಾವು ಸರ್ಕಾರವನ್ನು ಖಂಡಿತವಾಗಲೂ ಸರ್ಕಾರದ ವಿರುದ್ಧ ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತೀವಿ. ರಾಜ್ಯವ್ಯಾಪ್ತಿ ಇಪ್ಪತ್ತೆಂಟಕ್ಕೆ ದೊಡ್ಡ ಮಟ್ಟದ ರ್ಯಾಲಿ ಮತ್ತು ಸಮಾವೇಶವನ್ನು ನಾವು ಹೆಚ್ಚುಲ ಕರೆ ಕೊಡ್ತಿದ್ದೀವಿ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಇದನ್ನು ಎರಡು ತಿಂಗಳೊಳಗಾಗಿ ಗಣತಿ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕೆಂದು ಈ ಮೂಲಕ ನಾವು ಇವತ್ತಿನ ಸಮಾಲೋಚನೆ ಸಭೆಯ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
ಇವತ್ತು ಬೆಳವಣಿಗೆ ಏನಾಗಿದೆ ರಾಜ್ಯ ಸರ್ಕಾರದಲ್ಲಿ, ಆಮೇಲೆ ಎಚ್ ಎನ್ ನಾಗಮೋಹನ್ ದಾಸ್ ಅವರು ನ್ಯಾಯವಾದಿಯವರು ಏನು ಕೊಟ್ಟಿರ್ತಕ್ಕಂಥ ವರದಿ ಇದೆಯಲ್ಲ, ಅದು ನಮಗೆ ದೊಡ್ಡ ಒಂದು ಕೊಡುಗೆನೇ. ಭಾಳ ಕಷ್ಟಪಟ್ಟು ಸಮುದಾಯದ ಬಗ್ಗೆ ಕಾಳಜಿ ಇಟ್ಕೊಂಡು ಕೊಟ್ಟಿದ್ದಾರೆ ವರದಿನ. ನಾವು ನಿಜವಾಗಲೂ ಕೃತಜ್ಞತೆ ಹೇಳಬೇಕಾಗಿದ್ದು ನಾಗಮೋಹನ್ ದಾಸ್ ಅವರಿಗೆ. ಜೊತೆಗೆ ಈ ವರದಿಯನ್ನು ಸ್ವೀಕಾರ ಮಾಡಿ ಒಂದಿಷ್ಟು ಟೈಮ್ ತಗೊಂಡು ಸಮೀಕ್ಷೆ ಮಾಡಿ ಕೊಟ್ಟು ಬಿಡೋಣ, ಸುಪ್ರೀಂ ಕೋರ್ಟ್ಗೆ ಇನ್ನೊಂದು ಕೋರ್ಟ್ಗೆ ಅವಕಾಶ ಆಗಬಾರ್ದಂತ ಸಿ ಎಂ ಸಿದ್ದರಾಮಯ್ಯವರು ಏನು ಯೋಚನೆ ಮಾಡಿ ಇವತ್ತು ವರದಿಯನ್ನು ಸ್ವೀಕಾರ ಮಾಡಿದಾರಲ್ಲ, ಅದಕ್ಕೂ ನಾವು ಕೃತಜ್ಞತೆ ಸಿ ಎಂ ಅವರಿಗೆ ಹೇಳ್ತೀನಿ. ಜೊತೆಗೆ ನಾವು ಮಾಡೋಂಥ ಕೆಲಸ ಏನಿದೆ ಅಂದರೆ, ಇಡೀ ರಾಜ್ಯದಲ್ಲಿ ನಾನು ಕರೆ ಕರೆ ಕೊಡೋಂಥದ್ದು ಈ ಸಮೀಕ್ಷೆ ಮತ್ತು ವರದಿ ಕೊಟ್ಟಿರ್ತಕ್ಕಂಥದ್ದು ಗಮನಿಸಿದ್ದೀರಾ? ಇಡೀ ರಾಜ್ಯದ ಜನತೆಗೆ ನಾನು ಕರೆ ಕೊಡ್ತಾ ಇದ್ದೀನಿ, ನೀವು ಕಡ್ಡಾಯವಾಗಿ ಸಮೀಕ್ಷೆಗೆ ಬರುವಂಥ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯತಿ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ, ಅದು ಮಾದಿಗರಾಗ್ಬೋದು, ಒಲೆಯರಾಗಿರ್ಬೋದು, ಬೋವಿಗಳಾಗಿರ್ಬೋದು, ಲಂಬಾಣಿ ಯಾವುದು ನಿಖರವಾದಂಥ ಜಾತಿ ಹೆಸರನ್ನು ನೀವು ಹೇಳಿ. ಪರಿಶಿಷ್ಟ ಜಾತಿ ಅಂತ ಹೇಳ್ಬೇಡಿ, ಎಸ್ ಸಿ ಅಂತ ಹೇಳ್ಬೇಡಿ, ನೀವು ಪರ್ಟಿಕ್ಯುಲರಾಗಿ ನೀವು ಮೂಲ ಏನಿದ್ದೀರಲ್ಲ ಅದನ್ನ ಹೇಳಿ. ಅದು ಯಾರನ್ನಾಗಿರ್ಬೋದು, ಡೋರು, ಡೊಕ್ಲೋರು, ಸಿಂಧೋಳು ಯಾರನ್ನಾಗಿರ್ಬೋದು, ಸಮುದಾಯಕ್ಕೆ ಸರಿಯಾದ ಭಿಕ್ಷಕರಿಗೆ ಮೀಸಲು ಸಿಗಬೇಕನ್ನೋದು ಈ ಕಾಳಜಿ. ಹೀಗಾಗಿ ಇಡೀ ರಾಜ್ಯದಲ್ಲಿರುವಂಥ ಮಾದಿಗರಿಗೆ ನಾನು ಕರೆ ಕೊಡೋದು, ಕಡ್ಡಾಯವಾಗಿ ನೀವು ಎದೆಗುಂದದೆ ಯಾವುದೇ ಒಂದು ಅವಮಾನಕ್ಕೀಡಾಗದಂತೆ ಮೂಲ ಸಮುದಾಯ ಹೆಸರನ್ನು ಮಾದಿಗರ ಅಂತ ಹೇಳ್ಬಿಟ್ಟು ನಿಮ್ಮ ಸಮೀಕ್ಷೆ ಮಾಡುವಂಥ ಜನರಿಗೆ ನೀವು ಮಾ ಕರೆಕ್ಟಾದವಾದ ಮಾಹಿತಿಯನ್ನು ಕೊಡಿ. ಆದಿ ಕರ್ನಾಟಕ ಅಂತಿದೆ, ಅದ್ರ ಮುಂದೆ ಮಾದಿಗ ಅಂತ ಬರ್ಸಿರಿ. ನಾಳೆ ಜೂನ್ ತಿಂಗಳ ಬರುತ್ತೆ ಮಕ್ಕಳಿಗೆ ಶಾಲೆ ಸೇರಿಸೋದು ಕೂಡ, ಅಲ್ಲಿ ಮಾದಿಗರಂತ ನೀವು ದಾಖಲೆನ ಮಾಡಿರಿ. ಸಮೀಕ್ಷೆ ಬಂದಿರುವಂಥ ಈ ಸಂದರ್ಭದಲ್ಲಿ ನಾವು ಅವ್ರು ಕೊಡೋಂಥ ಸರ್ಕಾರ ಆದೇಶ ಮಾಡೋದ್ರೊಳಗೇ ಈ ಇರೋದು ಕೇವಲ ಅರವತ್ತು ದಿನ. ಈ ಅರವತ್ತು ದಿನಗಳಲ್ಲಿ ಇಡೀ ರಾಜ್ಯದ ಸಮುದಾಯ ಒಂದು ದಾರಿ ತಪ್ಪಿದೆ, ಯಾವುದೇ ಒಂದು ತಪ್ಪು ತಿಳ್ಕೊಳ್ಳಾರ್ದೇನೆ ಸತ್ಯಾಂಶವನ್ನು ನಿಮ್ಮ ಪರಿಶಿಷ್ಟ ಜಾತಿ ಮಾದಿಗರು ನೀವು ಬರ್ಸಲೇಬೇಕು. ಇಲ್ಲಾಂದರೆ ನಿಮಗೆ ದೊಡ್ಡ ಅನ್ಯಾಯ ಆಗುತ್ತೆ, ತೊಂದರೆ ಆಗುತ್ತೆ, ಮಕ್ಕಳಿಗೆ ಭವಿಷ್ಯ ಹಾಳಾಗೋಗುತ್ತೆ, ಉದ್ಯೋಗ ಸಿಗೋದಿಲ್ಲ, ಶಿಕ್ಷಣ ಸಿಗೋದಿಲ್ಲ, ಏನೂ ಆರ್ಥಿಕ ಭದ್ರತೆ ನಿಮಗೆ ಸಿಗೋದಿಲ್ಲ, ನಾಶ ಆಗ್ತೀರಿ. ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಬರ್ಸಿರಿ, ಮಾದಿಗರಂತ ಬರ್ಸಿರಿ, ಒಳ್ಳೆಯರಂತ ಬರ್ಸಿರಿ, ನ್ಯಾಯ ಸಿಗುತ್ತೆ. ನಮ್ಮ ಭವಿಷ್ಯದ ಮಕ್ಕಳಿಗೆ ನ್ಯಾಯ ಸಿಗಲ್ಲ ಅನ್ನೋದು ನಾನು ಕರೆ ಕೊಡ್ತಿದ್ದೀನಿ. ಜಮೀನುಲ್ ಸಲಾಂ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.